ಈಗಾಗಲೇ ನಮ್ಮ ಮಾನ್ಯ ಘನ ಕರ್ನಾಟಕ ಸರ್ಕಾರ ಮತ್ತು ಘನ ಕೇಂದ್ರ ಸರ್ಕಾರದಿಂದ ಈ ದಿನನಿತ್ಯ ಆ, ಒಂದು ಪ್ಲಾಸ್ಟಿಕ್ ಉತ್ಪನ್ನಗಳನ್ನ ಮಾರಾಟ ಮಾಡೋದು ಮತ್ತು ಅದನ್ನು ಖರೀದಿಸೋದು, ಉಪಯೋಗಿಸುವಂಥದ್ದನ್ನ ಏಕ ಬಳಕೆ ಪ್ಲಾಸ್ಟಿಕ್ ನಿಷೇಧಿಸಲಾಗಿದೆ. ಆದರೂ ಸಹ ಕೆಲವೊಂದು ಪ್ರದೇಶಗಳಲ್ಲಿ ಈ ಒಂದು ಬಳಕೆ ಮತ್ತು ಮಾರಾಟ ಕಂಡು ಬರ್ತಾ ಇದೆ. ಆದರೂ ಸಹ ನಾವು ಪುರಸಭೆಯಿಂದ ಪ್ರತಿನಿತ್ಯ ಅವುಗಳನ್ನು ರೈಡ್ ಮಾಡೋದು, ಸೀಸ್ ಮಾಡೋದು ಕೆಲಸನ ಮಾಡ್ತಾ ಇದ್ದೀವಿ. ಇವತ್ತು ಈ ಒಂದು ವಾಹನದಲ್ಲಿ ಎಷ್ಟೊಂದು ಪ್ಲಾಸ್ಟಿಕ್ ಲೋಟಗಳು ಸರ್, ಪ್ಲಾಸ್ಟಿಕ್ ಲೋಟಗಳು ಇವರು ಬೇರೆ ಕಡೆಯಿಂದ ತಂದು ಇಲ್ಲಿ ಅಂಗಡಿಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ನೇರವಾಗಿ ಕಣ್ಣಿಗೆ ಬಿದ್ದಿದ್ದರಿಂದ ಈ ವಾಹನವನ್ನು ಹಿಡಿದು ನಾನು ಸೀಸ್ ಮಾಡಿಸಿದ್ದೀವಿ. ನಮ್ಮ ಮುಖ್ಯಾಧಿಕಾರಿಗಳು ಸಹ ಆ ಒಂದು ಸಮ ಸಂದರ್ಭದಲ್ಲಿ ಇದ್ದರು. ಈ ಒಂದು ಆ, ಕಾರ್ಯದಲ್ಲಿ ಅವರು ಸಹಿತ, ನಮ್ಮ ಕಚೇರಿ ಸಿಬ್ಬಂದಿಗಳು ಸಹಿತ ಆ, ಹಾಜರಾಗಿ ಈ ಒಂದು ಕೆಲಸದಲ್ಲಿ ಭಾಗಿಯಾಗಿದ್ದಾರೆ. ಈ ವಾಹನವನ್ನು ನಾವು ಸೀಸ್ ಮಾಡಿ ಈಗ ಅವರಿಗೆ ಮೊದಲನೇ ಬಾರಿಗೆ ಸರ್ ತಪ್ಪಾಗಿದೆ ಅಂತ ಕೇಳ್ಕೊಂಡಿದ್ದಕ್ಕೋಸ್ಕರ ಐದು ಸಾವಿರ ರೂಪಾಯಿ ದಂಡ ಹಾಕಿದ್ದೀವಿ ಸರ್. ಮತ್ತೊಮ್ಮೆ ಈ ಏ, ಈ ಚನ್ನಗಿರಿ ಪಟ್ಟಣದಲ್ಲಿ ಈ ಒಂದು ವಾಹನ ಕಂಡು ಬಂದಲ್ಲಿ ವಾಹನವನ್ನ ವಾಹನದ ಮೇಲೆ ಎಫ್ ಐ ಆರ್ ದೂರು ದಾಖಲಿಸಿ ವಾಹನ ಸೀಸ್ ಮಾಡಲಾಗುವುದು. ಮತ್ತೆ ಅವ್ರ ಮೇಲೂ ಸಹಿತ ಎಫ್ ಐ ಆರ್ ಹಾಕಿ ನಾವು ಆ, ದೂರನ್ನು ದಾಖಲಿಸಾಗುವುದು ದಾ- ದಾಖಲೆ ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ನೀಡಿ ಐದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿದ್ದೀವಿ ಸರ್. ಇನ್ನು ಮುಂದೆ ದಯಮಾಡಿ ಯಾರೇ ಆಗಲಿ ಸರ್, ನಾಗರಿಕರಿಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಪ್ಲಾಸ್ಟಿಕ್ಕಿಂದ ಎಷ್ಟು ಅನಾಹುತ ಆಗ್ತಿದೆ ಅಂದರೆ ಮ ಭೂಮಿಯೊಳಗೆ ನೀರು ಹೋಗ್ತಾ ಇಲ್ಲ. ಇಷ್ಟೊಂದು ಬೇಸಿಗೆಲೆಲ್ಲ ಈ ಸರಿ ಎಷ್ಟೊಂದು ಸಮಸ್ಯೆ ಆಯ್ತು ಅಂದರೆ ಇದಕ್ಕೆ ಕಾರಣ ಮೂಲ ಪ್ಲಾಸ್ಟಿಕ್ ಸರ್. ಎಷ್ಟು ಸಾವಿರಾರು ವರ್ಷ ಆದರೂ ಸಹಿತ ಇದು ಕೊಳೆಯೋದಿಲ್ಲ. ಆಮೇಲೆ ಚರಂಡಿಗಳಲ್ಲಿ, ಆಮೇಲೆ ಮೋರಿಗಳಲ್ಲಿ ಈ ಪ್ಲಾಸ್ಟಿಕ್ ಎಲ್ಲ ಕಟ್ಕೊಂಡು ಈ ಮೊನ್ನೆ ಎಲ್ಲ ಭಾಳಷ್ಟು ಅನಾಹುತಗಳು ಆದವು. ಎಲ್ಲೆಲ್ಲೋ ಹೊರ ರಾಜ್ಯಗಳಲ್ಲಿ ಆ ನೀರು ಮೋರಿಲಿ ಹೋಗ್ದಲೆ ರಸ್ತೆಯಲ್ಲಿ ಬಂದು ಮನೆಗಳಲ್ಲಿ ನುಗ್ಗಿ ಸಾಕಷ್ಟು ಜೀವ ಹಾನಿಗಳು ಸಹಿತ ಆದವು. ಇದು ಪರಿಸರಕ್ಕೆ ಅಲ್ಲದೆ ಮಾನವ ಕುಲಕ್ಕೂ ಸಹಿತ ಭಾಳ ತೊಂದರೆ ಇದೆ. ದಯಮಾಡಿ ಹಿಂದೆ ಈ ಪ್ಲಾಸ್ಟಿಕ್ ಬಳಕೆಯನ್ನು ತ್ಯಜಿಸಿ ಅಂತೇಳಿ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್. ನಮ್ಮ ಸದಸ್ಯರಾಗಿರ್ತಕ್ಕಂಥ ಅಮೀರಾಬ್ ಸಾಹೇಬರು ಸಹಿತ ಈ ಒಂದು ಸಂದರ್ಭದಲ್ಲಿ ಇದ್ದಾರೆ ಸರ್. ಹಾಗೆ ನಮ್ಮ ತನ್ವೀರ್ ಸಾಹೇಬರು ಸಹಿತ ಇದ್ದಾರೆ ಸರ್. ಈ ಒಂದು ಪ್ಲಾಸ್ಟಿಕ್ ಮಾರಾಟ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಇಲ್ಲೇ ಇದ್ದಾರೆ ಸರ್. ಅವರು ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟು ದಂಡವನ್ನು ವಿಧಿಸಿ ನಾವು ಇವತ್ತು ಈ ಒಂದು ಕ್ರಮ ಕೈಗೊಂಡಿದ್ದೀವಿ ಸರ್. ಧನ್ಯವಾದಗಳು ಸರ್. Thank you.